ಇಪ್ಪತ್ತ್ಮೂರು ಸೆಕ್ಟರ್ಗಳು ತಮಗೆ ಮಾಹಿತಿ ಇದೆ, ಎಲ್ಲ ಸೆಕ್ಟರ್ ಹೇಳೋಕ್ಕಾಗೋದಿಲ್ಲ. ಇಪ್ಪತ್ತ್ಮೂರು ಸೆಕ್ಟರ್ಗಳು ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೆ ಅವ್ರಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಇರಲಿಲ್ಲ. ಮೊನ್ನೆ ತಾನೇ ನಾವು ಪತ್ರಿಕಾ ವಿತರಕರಿಗೆ ಒಂದು ಮಾಡಿಕೊಟ್ಟಿದ್ದೀವಿ. ಈ ಟೈಮ್ ಫೋಟೋಗ್ರಾಫರ್ಸ್ ಇದ್ದಾರೆ, ಆಮೇಲೆ ಹಮಾಲ್ರಿದ್ದಾರೆ, ಆಮೇಲೆ ಯಾರೋ ಈ ಚಿಂದಿ ಚಿಂದಿ ಬೀದಿ ವ್ಯಾಪಾರರಿದ್ದಾರೆ, ಸಣ್ಣ ಸಣ್ಣ ಸಮುದಾಯಗಳು ಯಾರಿದ್ದಾರೆ, ಯಾರು ವೃತ್ತಿಯಲ್ಲಿ ಇರ್ತಾರೆ ಅಂಥವ್ರನ್ನ ಗುರುತಿಸಿ ಸುಮಾರು ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಸುಮಾರು ಇಪ್ಪತ್ತ್ಮೂರು ಲಕ್ಷವರೆಗೆ ಇರ್ತಕ್ಕಂಥ ಆ ನಮ್ಮ ನಮ್ಮಿರ್ತಕ್ಕಂಥ ಅಂದಾಜು ಅಷ್ಟು ಜನದ ಕಾರ್ಡ್ ಇದೆ, ಆ ಜನರದ್ದು ನಮ್ಮಲ್ಲಿ ಮಾಹಿತಿ ಇದೆ. ಇವೆಲ್ಲ ಸಣ್ಣ ಸಣ್ಣ ಸುಮಾರು ಇಪ್ಪತ್ತ್ಮೂರು ಸಮುದಾಯಗಳಿಗೆ ಈ ಇವತ್ತಿನಿಂದ ಅವರಿಗೆ ಸೆಕ್ಯೂರಿಟಿ ಕಾರ್ಡನ್ನು ಸೆಕ್ಯೂರಿಟಿ ಕಾ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಕ್ಕಂಥದ್ದು ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಪ್ಪತ್ತ್ಮೂರು ಸೆಕ್ಟರ್ಗಳು ತಮಗೆ ಮಾಹಿತಿ ಇದೆ, ಎಲ್ಲ ಸೆಕ್ಟರ್ ಹೇಳೋಕ್ಕಾಗೋದಿಲ್ಲ. ಇಪ್ಪತ್ತ್ಮೂರು ಸೆಕ್ಟರ್ಗಳು ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೆ ಅವರಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಇರಲಿಲ್ಲ. ಮೊನ್ನೆ ತಾನೇ ನಾವು ಪತ್ರಿಕಾ ವಿತರಕರಿಗೆ ಒಂದು ಮಾಡಿಕೊಟ್ಟಿದ್ದೀವಿ. ಈ ಟೈಮ್ ಫೋಟೋಗ್ರಾಫರ್ಸ್ ಇದ್ದಾರೆ, ಆಮೇಲೆ ಹಮಾಲ್ರಿದ್ದಾರೆ, ಆಮೇಲೆ ಯಾರೋ ಈ ಚಿಂದಿ ಚಿಂದಿ ಬೀದಿ ವ್ಯಾಪಾರರಿದ್ದಾರೆ, ಸಣ್ಣ ಸಣ್ಣ ಸಮುದಾಯಗಳು ಯಾರಿದ್ದಾರೆ, ಯಾರು ವೃತ್ತಿಯಲ್ಲಿ ಇರ್ತಾರೆ ಅಂಥವ್ರನ್ನ ಗುರುತಿಸಿ ಸುಮಾರು ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಸುಮಾರು ಇಪ್ಪತ್ತ್ಮೂರು ಲಕ್ಷವರೆಗೆ ಇರ್ತಕ್ಕಂಥ ಆ ನಮ್ಮ ನಮ್ಮಿರ್ತಕ್ಕಂಥ ಅಂದಾಜು ಅಷ್ಟು ಜನದ ಕಾರ್ಡ್ ಇದೆ, ಆ ಜನರದ್ದು ನಮ್ಮಲ್ಲಿ ಮಾಹಿತಿ ಇದೆ. ಇವೆಲ್ಲ ಸಣ್ಣ ಸಣ್ಣ ಸುಮಾರು ಇಪ್ಪತ್ತ್ಮೂರು ಸಮುದಾಯಗಳಿಗೆ ಈ ಇವತ್ತಿನಿಂದ ಅವರಿಗೆ ಸೆಕ್ಯೂರಿಟಿ ಕಾರ್ಡನ್ನು ಸೆಕ್ಯೂರಿಟಿ ಕಾ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಕ್ಕಂಥದ್ದು ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೀನಿ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರ್ಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ ಮೂವತ್ತರಿಂದ ಮೂವತ್ತೈದು ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ K G N authorised dealers in auto C N G kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.